ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ TAROT LIFE YouTube ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋನಲ್ಲಿ ಮುಖ್ಯವಾಗಿ ನಿಮ್ಮ ಲವ್ ಲೈಫಲ್ಲಿ ಮುಂದೆ ಏನು ಚೇಂಜಸ್ ಆಗ್ಬೋದು, ಏನಾದರೂ ಮೇಜರ್ ಚೇಂಜಸ್ ಏನಾದರೂ ಆಗೋದಿದೆಯಾ, ಈ ಕರೆಂಟ್ ಸಿಚುವೇಶನ್ ಅನ್ನ ಕುರಿತಾಗಿ ಮುಂದೇನು ಆಗಬಹುದು, ನಿಮ್ಮ ಪರ್ಸನ್ ಏನಾದರೂ ನಿಮ್ಮನ್ನ ಕಳ್ಕೊಳ್ಳೋ ಅಂತ ಭಯದಲ್ಲಿದ್ದಾರಾ, ಮತ್ತೆ ನಿಮಗೆ ರೀಕನ್ಸಿಲಿಯೇಷನ್ ಆಗಬೇಕು ಅಂತ ಏನಾದ್ರು ಆಲೋಚನೆಯನ್ನ ಮಾಡ್ತಿದ್ದಾರಾ? ಸೊ ನಿಮ್ಮ ಎನರ್ಜೀಸ್ ಮತ್ತೆ ನಿಮ್ಮ ಪರ್ಸನಿನ ಎನರ್ಜೀಸ್ನ ನಾನು ಸಪ್ರೇಟ್ ಆಗಿ ಇವತ್ತು ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಸೊ ಏನಾಗ್ತಿದೆ, ಅವರ ಮೈಂಡ್ ಸೆಟ್ ಹೆಂಗಿದೆ, ಏನೆಲ್ಲ ಅವರು ಆಲೋಚನೆಯನ್ನ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಇವತ್ತಿನ ಒಂದು ರೀಡಿಂಗ್ ಮುಖಾಂತರ ನಾವು ತಿಳ್ಕೊಳ್ಳೋಣ. ಹಾಗೆ ನಿಮಗೆ ಪರ್ಸನಲ್ ರೀಡಿಂಗ್ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕರೆ ಅಥವಾ ವಾಟ್ಸಪ್ ಮಾಡಿ ನಿಮ್ಮ ಸ್ಲಾಟ್ಸನ್ನು ನೀವು ಮುಂಚೆನೆ ಪೇಮೆಂಟ್ ಮಾಡಿ ಬುಕ್ ಮಾಡ್ಕೋಬೇಕಾಗತ್ತೆ. ಸೊ ವೀಕ್ಷಕರೇ, ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೆ ಲೈಫಲ್ಲಿ ಸಕ್ಸಸ್ ಬೇಕು ಅಂದರೆ ಯಾವ ಒಂದು ಬ್ರೇಸ್ಲೆಟನ್ನು ಧರಿಸ್ಬೇಕು ಅನ್ನೋದನ್ನ ವಿಡಿಯೋ ಎಂಡಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆ ತನಕ ನೋಡೋದನ್ನ ಮರಿಬೇಡಿ. ಸೊ ದೀರ್ಘ ಉಸಿರನ್ನಾಡಿ, ರಿಲ್ಯಾಕ್ಸ್ ಆಗಿ ನಿಮ್ಮ ಮೈಂಡನ್ನು, ನಿಮ್ಮ ಪರ್ಸನ್ ಯಾರಿದ್ದಾರೆ ಅವ್ರ ಬಗ್ಗೆ ನೆನಪಿಸ್ಕೊಳ್ಳಿ. ಯೂನಿವರ್ಸ್ ಕಡೆಯಿಂದ ಯಾವ ಸಂದೇಶ ಇದೆ, ಏನು ನಡೀತಾ ಇದೆ? ಸೊ ಮೊದಲನೇದಾಗಿ ನಿಮ್ಮ ಪರ್ಸನಿನ ಎನರ್ಜೀಸ್ನ ನಾನು ಪಿಕ್ ಮಾಡ್ತಾ ಇದ್ದೀನಿ. ಸೊ ಆ ಪರ್ಸನ್ ಯಾರಿದ್ದಾರೆ ಅವರನ್ನ ನೆನಪಿಸ್ಕೊಳ್ಳಿ. ನಿಮ್ಮ ಪರ್ಸನಿನ ಎನರ್ಜೀಸ್ ಕರೆಂಟ್ಲಿ ಯಾವ ಥರ ಇದೆ, ಏನೆಲ್ಲ ಆಲೋಚನೆಯನ್ನು ಅವರು ಮಾಡ್ತಿದ್ದಾರೆ, ಯೂನಿವರ್ಸ್ ಗೈಡ್ ಮಾಡಿ. ಓಕೆ, ನಿಮ್ಮ ಪರ್ಸನಿನ ಒಂದು ಎನರ್ಜೀಸನ್ನು ನೋಡೋಣ, ಏನು ನಡೀತಾ ಇದೆ ಅವರ ಒಂದು ಲೈಫಲ್ಲಿ. ಓಕೆ, ಇದು ನಿಮ್ಮ ಪರ್ಸನಿನ ಎನರ್ಜೀಸ್. ಹಾಗೆ ನಿಮ್ಮ ಎನರ್ಜೀಸ್ ಯಾವ ಥರ ಇದೆ? ಓಕೆ, ನಿಮ್ಮ ಎನರ್ಜೀಸ್ ಯಾವ ಥರ ಇದೆ, ಅವರ ಫ್ರೀಕ್ವೆನ್ಸಿ ಯಾವ ಥರ ಇದೆ? ಓಕೆ, ಸೊ ನಿಮ್ಮ ಎನರ್ಜೀಸ್ ಇದಾಗಿರುತ್ತೆ. ಓಕೆ, ಆಲ್ ರೈಟ್. ಸೊ ವೀಕ್ಷಕರೇ, ಇದು ಇಷ್ಟು ಎನರ್ಜೀಸ್ ಬಂದಿದೆ. ಓಕೆ, ಸಿ ಮೊದಲನೇದಾಗಿ ಅವರ ಎನರ್ಜೀಸ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಏನಾಗ್ತಾ ಇದೆ ಅವರ ಒಂದು ಜೀವನದಲ್ಲಿ ಅಂತ ನೋಡೋಕೆ ಹೋದರೆ, ಸಿ ಬ್ಲಾಕ್ ಮಾಡಿದ್ದಾರೆ ಎಷ್ಟೋ ಜನ. ಇಲ್ಲಿ ನಿಮ್ಮ ಪರ್ಸನ್ ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ. ಫೋನ್ ಕಾಲ್, ವಾಟ್ಸಪ್ ಇರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿ ಸಹ ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ. ಏನೋ ಒಂದು ಸಿಟ್ಟು, ಏನೋ ಒಂದು ಕೋಪ, ಜಿಗುಪ್ಸೆ ಅವ್ರ ಲೈಫಲ್ಲಿ, ಎಮೋಷನಲ್ಲಿ ತುಂಬಾ ಇಂಬ್ಯಾಲೆನ್ಸ್ ಆಗಿ ಕೂತಿದ್ದಾರೆ. ಆ್ಯಂಡ್ ಇವ್ರಿಗೆ ಇವರ ಹಾರ್ಟ್ ಚಕ್ರ, ಥರ್ಡ್ I ಚಕ್ರ ಮತ್ತು ಕ್ರೌನ್ ಚಕ್ರ ವಿಪರೀತವಾದ ಬ್ಲಾಕೇಜಸ್ ಅಂತಕ್ಕಂಥದ್ದು ಸಹ ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಆಲೋಚನೆ ಮಾಡ್ತಾ ಇದ್ದಾರೆ, ಆದ್ರೆ ಯಾಕೋ ಗೊತ್ತಿಲ್ಲ ತುಂಬಾ ನೆಗೆಟಿವ್ ಆಗಿ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ನಿಮ್ ಬಗ್ಗೆ. ನಿಮ್ ಬೇಡ, ನನ್ಗಿಷ್ಟ ಇಲ್ಲ, ಯಾವತ್ತು ಬರಬೇಡ ನನ್ನ ಲೈಫಿಗೆ, ಅಂದರೆ ಒಂಥರ ಇವ್ರಿಗೆ ಏಂತಕ್ಕೆ ಆ ಪ್ರೆಷರ್ ಆಗ್ತಾ ಇದೆ ಅಂತ ಮುಂದೆ ನೋಡೋದಾದ್ರೆ, ಸಿ ಆಲ್ರೆಡಿ ಇವ್ರ ಲೈಫಲ್ಲಿ ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ ಈ ಒಂದು ಪರ್ಸನ್. ಇವತ್ತಿಗೂ ಹೇಳಬೇಕು ಅಂತಂದರೆ ತುಂಬ ಚಾಲೆಂಜಸ್ಸು, ತುಂಬ ಜವಾಬ್ದಾರಿಗಳು ಆ್ಯಂಡ್ ಜನ ಇವ್ರ ಜೊತೆ ನಡ್ಕೊಳ್ತಕ್ಕಂಥ ರೀತಿ, ಸ್ಥಾ ಇವ್ರಿಗೆ ಕೊಟ್ಟಿರ್ತಕ್ಕಂಥ ಸ್ಥಾನಮಾನ ಸೊಸೈಟಿನಲ್ಲಿ, ಇದೆಲ್ಲವೂ ಸೇರಿ ತುಂಬ ಅವರ ಮೆದುಳಿನ ಮೇಲೆ ಪರಿಣಾಮ ಅಂತಕ್ಕಂಥದ್ದು ಬೀರ್ತಾ ಇದೆ. ಇವ್ರಿಗೆ ಇವ್ರಿಗೆ ಏಂತಕ್ಕೆ ಈ ಥರ ನಿಮ್ಮನ್ನು ಬ್ಲಾಕ್ ಮಾಡಿ ಏಂತಕ್ಕೆ ಈ ಥರ ಇದು ಮಾಡ್ತಾರೆ ಅಂದರೆ, ಅವ್ರಿಗೆ ಅವ್ರ ಮೇಲೆ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದಿಲ್ಲ. ಆ್ಯಂಡ್ ಫ್ಯಾಮಿಲಿಯ ಜವಾಬ್ದಾರಿ, ಹಣಕಾಸಿನ ವಿಚಾರ ಎಸ್ಪೆಷಲಿ ನಾನು ಇಲ್ಲಿ ತುಂಬ ನೋಡ್ತಾ ಇದ್ದೀನಿ. ಅವರ ಫ್ಯಾಮಿಲಿ ರಿಲೇಟೆಡ್ ಫಿನಾನ್ಷಿಯಲ್ ಮ್ಯಾಟರ್ಸ್ ಇರ್ಬೋದು, ಇವರ ಜೀವನದಲ್ಲಿ ಇರ್ತಕ್ಕಂಥ ಫಿನಾನ್ಸ್ ಮ್ಯಾಟರ್ಸ್ ತುಂಬಾನೇ ಇವ್ರು ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಹಣಕಾಸು ಒಂದ್ ಕಡೆ, ಆ್ಯಂಡ್ ಇನ್ನೊಂದು ಕಡೆ ಏನಪ್ಪಾ ಅಂತಂದ್ರೆ ಇವರ ಒಂದು ಮನೋಭಾವನೆಯಲ್ಲಿ ಎಲ್ಲರೂ ನನ್ನನ್ನು ಮೋಸ ಮಾಡ್ತಾರೆ ಅನ್ನೋದು ಜಾಸ್ತಿ. ಇವ್ರಿಗೆ ಹೇಳಬೇಕು ಅಂದ್ರೆ ನೀವು ಬರೋಕ್ಕಿಂತ ಮುಂಚೆ ಸಹ ಎಷ್ಟೋ ಒಂದು ಒಂದು ರಿಲೇಶನ್ಶಿಪ್ ಇತ್ತು. ಆ ರಿಲೇಶನ್ಶಿಪ್ಪಲ್ಲೂ ತುಂಬಾನೇ ನೋವನ್ನ ಅನುಭವಿಸಿದ್ದಾರೆ, ತುಂಬಾ ಮೋಸ ಅಂತಕ್ಕಂಥದ್ದು ನಡೆದಿದೆ ಈ ಒಂದು ವ್ಯಕ್ತಿಗೆ. ಆ ಒಂದು ಕಾರಣದಿಂದ ಇವ್ರಿಗೆ ಇಷ್ಟು ಮಟ್ಟಿಗೆ ಇನ್ಸೆಕ್ಯೂರ್ ಫೀಲ್ ಮಾಡ್ತಾರೆ ಪ್ರೀತಿಯಲ್ಲಿ ಅಂತಂದ್ರೆ ನಂಬೋದಿಲ್ಲ ಯಾರನ್ನು. ಓಕೆ, ಒಂದೆರಡು ದಿನ ಚೆನ್ನಾಗಿರ್ತಾರೆ, ಬಟ್ ಏನಂದ್ರೆ ನೆಕ್ಸ್ಟ್ ಹಂತಕ್ಕೆ ಬರಬೇಕು ಅಂತಂದ್ರೆ ಇವ್ರಿಗೆ ಆ ಭರವಸೆ ಅಂತಕ್ಕಂಥದ್ದು ಬರೋದಿಲ್ಲ. ಇದು ಅವ್ರಿಗೆ ಮೇಜರ್ ಆಗಿ ಇರ್ತಕ್ಕಂಥ ಪ್ರಾಬ್ಲಮ್. ಸಿ ನೀವೇನೋ ಹೇಳ್ತೀರಾ, ಇಲ್ಲ ನನಗೆ ಹ್ಮ್ ನಾನು ಚೆನ್ನಾಗೇ ಇರ್ತೀನಿ, ನಾನು ಯಾವತ್ತೂ ನಿಮ್ಮನ್ನ ಬಿಟ್ಟು ಹೋಗಲ್ಲ, ನಾನು ನಿಮಗೆ ಸಪೋರ್ಟಿವ್ ಆಗಿರ್ತೀನಿ, ನಿಮ್ಗೆ ಏನು ಆಸೆ ಕನಸುಗಳಿದೆ ಅದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ, ನೀವು ಸಹ ಬೆಳಿಬೇಕು ಲೈಫಲ್ಲಿ ಅಂತಕ್ಕಂಥದ್ದು ತುಂಬಾ ನೀವು ಸಹ ಸಪೋರ್ಟ್ ಮಾಡ್ತೀರಾ. ಆಯ್ತು, ಆದರೆ ಏನಾಗ್ತಿದೆ ಇವ್ರಿಗೆ ಆ ಒಂದು ಸಿಚುವೇಶನ್ ಆಗಲಿ ನಿಮ್ಮ ಮಾತಿನ ಮೇಲೆ ನಂಬಿಕೆ ಅಂತಕ್ಕಂಥದ್ದಿಲ್ಲ. ಅದಕ್ಕೆ ನೋಡಿ, ನೀವೇನಾದರೂ ಅವ್ರಿಗೆ ಭರವಸೆ ಅಥವಾ ಏನಾದ್ರು ಕೊಡೋಕೆ ಹೋದರೆ ತುಂಬ ಒಂಥರ ರೂಡಾಗಿ ಅದನ್ನು ಇಗ್ನೋರ್ ಮಾಡ್ತಾರೆ ಅಥವಾ ಅದನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಸೊ ಆವಾಗ ನಿಮಗೆ ಮನಸ್ಸಿಗೆ ನೋವಾಗುತ್ತೆ, ಏನಪ್ಪ ನಾನು ಇಷ್ಟು ಎಫರ್ಟ್ಸ್ ಹಾಕ್ತಾ ಇದ್ದೀನಿ, ಇಷ್ಟು ಒಲವನ್ನು ಕೊಡ್ತಾ ಇದ್ದೀನಿ, ಆದ್ರೂ ಈ ವ್ಯಕ್ತಿ ಯಾಕೆ ಅದನ್ನ ಸ್ವೀಕಾರ ಮಾಡೋದಿಲ್ಲ? ಯಾಕಂದ್ರೆ ಅವರ ಲೈಫಲ್ಲಿ ಅಷ್ಟು ನೋವು ಆಗಿದೆ. ಇದು ತುಂಬ ಗಾಢವಾದ ಒಂದು ನೋವು ಅಂತ ಹೇಳ್ಬೋದು. ಅಂದ್ರೆ ಈ ವ್ಯಕ್ತಿ ಹೇಳಬೇಕು ಅಂದ್ರೆ ಯಾರ ಜೊತೆಗೂ ಈ ಥರ ಅವರ ಪ್ರಾಬ್ಲಮ್ಸ್ ಏನಿದೆ ಯಾವುದನ್ನು ಹಂಚ್ಕೊಳ್ಳೋ ಅಂಥ ವ್ಯಕ್ತಿ ಅಲ್ಲ. ಯಾಕಂದ್ರೆ ಆ ಎಲ್ಲಿ ಹಂಚ್ಕೊಂಡ್ರೆ ಅವ್ರ ಎದುರುಗಡೆ ನಾನು ಕೀಳಾಗ್ಬಿಡ್ತೀನಿ ಅಥವಾ ನನ್ನನ್ನು ಜಡ್ಜ್ ಮಾಡ್ತಾರಾ ಅನ್ನೋ ಒಂದು ಭಯ ಸಹ ಇದೆ. ಸಿ ಇವರು ನಿಮ್ಮನ್ನ ಬ್ಲಾಕ್ ಮಾಡೋದಕ್ಕೆ ಕಾರಣ ದ್ವೇಷ ಅಲ್ಲ, ಇವರಲ್ಲೇ ಇರ್ತಕ್ಕಂಥ ದೋಷಗಳು ಇವ್ರಿಗೆ ಆ ರೀತಿ ಮಾಡಿಸ್ತಾ ಇದೆ. ಅದಕ್ಕೆ ನೋಡಿ, ಅವರು ಈ ಜೀವನದಲ್ಲಿ ಎಷ್ಟು ಹೋರಾಟ ಮಾಡಿದ್ದಾರೆ ಅಂತಂದ್ರೆ, ನೀವು ಎಷ್ಟೇ ಭರವಸೆ, ಒಂದ್ ರೀತಿ ಹೇಳ್ಬೇಕಂದ್ರೆ ತುಂಬಾ ಪಾಸಿಟಿವ್ ಆಗೇನೆ ನೀವು ಅವರನ್ನ ನೋಡ್ತೀರಾ. ಅವ್ರು ಏನೇ ಹೇಳಿಲಿ ಏನೇ ಮಾಡಿಲಿ ನೀವೇ ಸಾರಿ ಕೇಳ್ತೀರಾ, ಆ ನೀವೇ ಹೋಗಿ ಅವ್ರನ್ನ ಅಪ್ರೋಚ್ ಮಾಡ್ತೀರಾ. ಎಲ್ಲಾ ರೀತಿಯ ಒಂದು ಏನೋ ಭರವಸೆ ಎಲ್ಲ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀರಾ ನೀವು. ಆದ್ರೂ ಆ ವ್ಯಕ್ತಿ ಅದನ್ನ ಒಪ್ಕೋತಾ ಇಲ್ಲ ಅಂತಂದ್ರೆ ನೋಡಿ ಎಷ್ಟು ಅವರ ಒಂದು ಲೈಫಲ್ಲಿ ಅದು ಮೋಸ ಅಂತಕ್ಕಂಥದ್ದು ನಡೆದಿರ್ಲಿಕ್ಕೆ ಸಾಧ್ಯ ಅಲ್ವಾ? ಸೊ ಆ ಥರ ಎನರ್ಜೀಸ್ ಇಲ್ಲಿ ಬಹಳ ಕಾಣಿಸ್ತಾ ಇದೆ. ಅರೆ ನಿಮ್ಮ ಎನರ್ಜೀಸ್ ಹೇಳಬೇಕು ಅಂದರೆ ಸ್ವಲ್ಪ ಶುದ್ಧವಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ನೀವು ಅವ್ರಿಗೋಸ್ಕರ ಪ್ರೇಯರ್ಸನ್ನು ಮಾಡ್ತೀರಾ, ಏಂಜಲಿಕ್ ಮ್ಯಾನಿಫೆಸ್ಟೇಷನ್ ಮಾಡ್ತೀರಾ, ಆ್ಯಂಡ್ ಹೃದಯ ಹೃದಯಪೂರ್ವಕವಾಗಿ ನೀವು ತುಂಬ ಒಂದು ಕಾನ್ಫಿಡೆಂಟ್ ಆಗಿದ್ದೀರಾ ಅಂತ ಹೇಳ್ಬೋದು. ಇವ್ರು ಎಷ್ಟು ಇನ್ಸೆಕ್ಯೂರ್ಡ್ ಆಗಿದ್ದಾರೆ, ನೀವು ಅಷ್ಟೇ ಕಾನ್ಫಿಡೆಂಟ್ ಆಗಿ ಇದ್ದೀರಾ. ಇಲ್ಲ ನಾನಿದ್ದೀನಿ, ಇಬ್ರು ಒಟ್ಟಿಗೆ ದುಡಿಯೋಣ, ಇಬ್ರು ಒಟ್ಟಿಗೆ ಸೆಟ್ಲ್ ಆಗೋಣ, ತಲೆ ಕೆಡ್ಸ್ಕೋಬೇಡಿ. ನೀವು ತುಂಬ ಪಾಸಿಟಿವಿಟಿಯನ್ನ ಕೊಡ್ತಕ್ಕಂಥವ್ರು, ಬಟ್ ಅವ್ರು ಅದನ್ನ ಅಷ್ಟೇ ನೆಗೆಟಿವ್ ಆಗಿ ತಗೊಳ್ತಕ್ಕಂಥವ್ರು. ಹಾಗೆ ಫ್ಯಾಮಿಲಿ ವಿಚಾರ ಅಂತ ಬಂದಾಗ ಸಹ ಸ್ವಲ್ಪ ಇವ್ರಿಗೆ ಟೆನ್ಷನ್ಸ್ ಅಂತಕ್ಕಂಥದ್ದು ಜಾಸ್ತಿ ಇದೆ. ಅಥವಾ ಫ್ಯಾಮಿಲಿ ನಿಮ್ಮನ್ನು ಹೇಗೆ ಒಪ್ಕೋತಾರೆ, ಫ್ಯಾಮಿಲಿ ಪ್ರೆಷರ್ ಅಂತಕ್ಕಂಥದ್ದು ಸಹ ಈ ವ್ಯಕ್ತಿಗೆ ಬಹಳ ಇದೆ. ಸೊ ನಿಮಗೆ ಅನ್ನಿಸ್ತಾ ಇದೆ, ಇಲ್ಲ ನಾನು ನ್ಯಾಯ ಮಾಡ್ತೀನಿ, ನೀವು ಜಸ್ಟ್ ನಂಬಿ ಸಾಕು, ನಾನು ಈ ಒಂದು ರಿಲೇಷನ್ಶಿಪ್ನ ತುಂಬ ಚೆನ್ನಾಗಿ ತೊಗೊಂಡು ಹೋಗ್ತೀನಿ ಆ್ಯಂಡ್ ನಾನು ನ್ಯಾಯಯುತವಾಗಿ ಇರ್ತೀನಿ ಅಂತಕ್ಕಂಥ ಕಾನ್ಫಿಡೆನ್ಸ್ ನೀವು ಪದೇ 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 ಈ ವ್ಯಕ್ತಿಗೆ ಕೊಡ್ತಕ್ಕಂಥ ಪ್ರಯತ್ನ ಇಲ್ಲಿ ನಡೀತಾ ಇದೆ. ಆದ್ರೂ ಸಹ ನಿಮಗೆ ಒಂದು ರೀತಿ ಹೇಳಬೇಕು ಅಂದರೆ, ಎಷ್ಟೇ ನೀವು ಕಾನ್ಫಿಡೆಂಟ್ ಆಗಿದ್ರು ಒಂದು ಮೇಜರ್ ಚಾಲೆಂಜ್ ಅಂತಕ್ಕಂಥದ್ದು ನಿಮಗೆ ಎದುರಾಗ್ತಿದೆ. ಆ ಈ ಒಂದು ಚಾಲೆಂಜನ್ನ ನೀವು ಗಟ್ಟಿ ಮನ್ಸು ಮಾಡಿ ಎದುರಿಸಿದ್ದೇ ಆದಲ್ಲಿ ಈ ಒಂದು ಸಂಬಂಧ ನಿಮಗೆ ಖಾಯಂ ಆಗುತ್ತೆ. ಬಟ್ ಏನಂದರೆ ಈ ಒಂದು ಹಾದಿ ಅನ್ನೋದು ಬಹಳ ಕಟ್ಟುನಿಟ್ಟುವ ತುಂಬ ಕಠಿಣವಾಗೂ ಇದೆ. ಆ್ಯಂಡ್ ನೀವು ಕಟ್ಟುನಿಟ್ಟಾಗಿ ಇರೋದ್ರಿಂದ, ನೀವು ಮ್ಯಾನಿಫೆಸ್ಟೇಷನ್ ಪಾಸಿಟಿವ್ ಆಗಿ ಮಾಡೋದ್ರಿಂದ ಈ ಒಂದು ಪಾಸಿಟಿವಿಟಿ ಅವರ ಮೇಲೆ ಸಹ ಪರಿಣಾಮ ಬೀರಿ ನಿಮ್ಮ ಒಂದು ಲೈಫ್ ಒಂದು ಹಂತಕ್ಕೆ ಬರೋ ಸಾಧ್ಯತೆ ಇದೆ. ಸೊ ನಾನು ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಕಾನ್ಫಿಡೆನ್ಸ್ ಅನ್ನೋದನ್ನ ಮಾತ್ರ ಕಳ್ಕೋಬೇಡಿ. ಸೊ ಅವರ ನೆಕ್ಸ್ಟ್ ಮೂರು ತಿಂಗಳ ಒಂದು ಮೈಂಡ್ಸೆಟ್ ಯಾವ ಥರ ಇರುತ್ತೆ ನೋಡೋಣ. ಫಸ್ಟು ನಿಮ್ಮ ಎನರ್ಜೀಸನ್ನು ನಾನು ತೆಗಿತೇನೆ. ಸೊ ಫಸ್ಟ್ ಇವಾಗ ಬರ್ತಕ್ಕಂಥ ಮೂರು ತಿಂಗಳಲ್ಲಿ ನಿಮ್ಮ ಎನರ್ಜೀಸ್ ಹಾಗೆ ಅವರ ಮೂರು ತಿಂಗಳ ಎನರ್ಜೀಸ್ ಯಾವ ಥರ ಇರಬಹುದು, ಅವರ ಆಲೋಚನೆ. ಹ್ಞೂ ಓಕೆ ವೀಕ್ಷಕರೇ, ಸಿ ಮುಂದಿನ ಮೂರು ತಿಂಗಳು ನಿಮ್ಮ ಎನರ್ಜೀಸ್ನ ನೋಡೋದಾದರೆ ನಾನು ಹೇಳ್ದಂಗೆ ನಿಮ್ಮ ಪಾರ್ಟಿಸಿಪೇಷನ್ ತುಂಬ ಚೆನ್ನಾಗಿದೆ. ಅಂದರೆ ನೀವು ಈ ವ್ಯಕ್ತಿನ ಎಷ್ಟೇ ಕಷ್ಟ ಬಂದರೂ ನನ್ನ ಕೈ ಬಿಡಲ್ಲ ಅನ್ನೋ ಒಂದು ದೃಢ ಸಂಕಲ್ಪ ಏನಿದೆ, ಆ ಸಂಕಲ್ಪ ನಿಮಗೆ ತುಂಬಾ ಕಾಪಾಡುತ್ತೆ ಅಂತ ಹೇಳ್ಬೋದು. ಒಟ್ಟಾರೆ ಹೇಳಬೇಕು ಅಂತಲೇ ನಿಮಗೂ ಸಹ ಈ ವ್ಯಕ್ತಿ ಜೊತೆ ಅವ್ರನ್ನ ತಿದ್ದಿ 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 ಎಲ್ಲೋ ನೀವು ಟಯರ್ಡ್ ಆಗ್ತಾ ಇದ್ದೀರಾ, ನೀವು ಸುಸ್ತಾಗ್ತಾ ಇದ್ದೀರಾ ಎಮೋಷ್ನಲಿ, ಸ್ವಲ್ಪ ಎಮೋಷ್ನಲ್ ಡ್ರೈನ್ ಔಟ್ ಆಗುವಂಥ ಸಾಧ್ಯತೆ ಸಹ ಇರುತ್ತೆ. ಎಚ್ಚರವಾಗಿ ಇರಿ ಆದಷ್ಟು.
ಆ ಈ ವ್ಯಕ್ತಿಯ ಮುಂದಿನ ಮೂರು ತಿಂಗಳು ನೋಡೋದಾದ್ರೆ ಏನೋ ಒಂದು ಸಾಧನೆಯತ್ತ ಈ ಒಂದು ವ್ಯಕ್ತಿ ಸಾಕ್ತಿದ್ದಾರೆ. ಒಂದು ರೆಬೆಲ್ ಕಾರ್ಡ್ ಬಂದಿರೋದ್ರಿಂದ ಏನೋ ಒಂದು ಹೊಸ ವಿಚಾರ, ಒಂದು ಹೊಸತನ, ಹೊಸ ಕೆಲ್ಸ ವಿಚಾರವಾಗಿ ತುಂಬಾ ಫೋಕಸ್ಡ್ ಆಗಿ ಇವರು ಹೋಗ್ತಕ್ಕಂಥದ್ದು ನಡೆಯುತ್ತೆ. ಹಾಗೆ ಇವರಲ್ಲಿ, ಇವರ ಮನಸ್ಸಿನಲ್ಲಿ ಯಾಕೋ ಗೊತ್ತಿಲ್ಲ, ಈ ಏನು ಕೇಯಾಸ್ ನಡೀತಾ ಇತ್ತು, ತುಂಬಾ ಶಾಂತತೆ ಅಂಡ್ ತುಂಬಾ ಒಂಥರ ಇವರ ಮನಸ್ಸಿನ ಮಾತು ಅಥವಾ ದೈವಕ್ಕೆ ಶರಣಾಗತಿ ತಗೊಳ್ತಕ್ಕಂಥ ಒಂದು ಸಂಭವ ತುಂಬಾ ಹೆಚ್ಚಾಗಿದೆ ಮುಂದಿನ ಮೂರು ತಿಂಗಳಲ್ಲಿ ಅಂತ ಹೇಳ್ಬೋದು. ಸೊ ಒಟ್ಟಾರೆ ಹೇಳ್ಬೇಕು ಅಂದ್ರೆ ನೀವು ಮಾಡಿರ್ತಕ್ಕಂಥ ಪೂಜೆ, ಪ್ರೇಯರ್ಸ್, ಮ್ಯಾನಿಫೆಸ್ಟೇಷನ್ ಒಂದ್ ರೀತಿ ಮೂರು ತಿಂಗಳಲ್ಲಿ ಇದು ವರ್ಕೌಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಇವ್ರಿಗೆ ಆ ಒಂದು ಪಾಸಿಟಿವಿಟಿ ಸಿಗ್ತಾ ಇದೆ. ಸೊ ನೋಡಿ, ನಿಮ್ಗೆ ಡ್ರೈನ್ ಔಟ್ ಆಗ್ತಿದೆ, ಇವ್ರಿಗೆ ಪಾಸಿಟಿವಿಟಿ ಸಿಗ್ತಾ ಇದೆ. ಸೊ ಈ ತರ ಒಂದು ಎನರ್ಜಿ ಫ್ಲೋ ಅಂತಕ್ಕಂಥದ್ದು ನಿಮ್ಮ ಇಬ್ಬರ ನಡುವೆ ಆಗ್ತಾ ಇದೆ. ನಾನ್ ಹೇಳೋದಿಷ್ಟೇ, ಆಗೋದೆಲ್ಲ ಒಳಿತಿಗಾಗಿನೇ ಆಗುತ್ತೆ. ಯೂನಿವರ್ಸ್ ಅಲ್ಲಿ, ದೇವರಲ್ಲಿ, ನಿಮ್ಮ ಪ್ರೇಯರ್ಸ್, ಮ್ಯಾನಿಫೆಸ್ಟೇಷನ್ಸ್ ಅಲ್ಲಿ ನಿಮ್ಗೆ ನಂಬಿಕೆ ಅಂತಕ್ಕಂಥದ್ದು ಇದ್ರೆ ಸಾಕು. ಓಕೆ, ಒಳ್ಳೇದಾಗ್ಲಿ ವೀಕ್ಷಕರೇ. ಇವತ್ತಿನ ಒಂದು ಟಿಪ್ಸ್ ಸೆಕ್ಷನ್ ಅಲ್ಲಿ ನಾನು ಯಾವ್ದ್ರ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಸಿಟ್ರೀನ್ ಮತ್ತೆ ಪಂಚಮುಖಿ ರುದ್ರಾಕ್ಷದ ಒಂದು ಬ್ರೇಸ್ಲೆಟ್. ಇದು ಬಹಳ ಬಹಳ ವಿಶೇಷವಾದ ಬ್ರೇಸ್ಲೆಟ್ ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ಯಾರಿಗೆಲ್ಲ ಲೈಫಲ್ಲಿ ತುಂಬಾ ಫೇಲ್ಯೂರ್ಸ್ ನೋಡ್ತಾ ಇದ್ದೀರಾ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ, ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಹಿಂಗ್ ಬರುತ್ತೆ ದುಡ್ಡು ಹಿಂಗ್ ಹೋಗ್ಬಿಡುತ್ತೆ, ಅಥವಾ ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಾ ಇಲ್ಲ, ಸೊ ಈ ತರ ನೀವೇನಾದ್ರು ಸನ್ನಿವೇಶದಲ್ಲಿ ಸಿಕ್ಕಾಕೊಂಡಿದ್ರೆ ಈ ಒಂದು ಸಿಟ್ರೀನ್ ಮತ್ತೆ ರುದ್ರಾಕ್ಷ ಬ್ರೇಸ್ಲೆಟ್ ಅನ್ನ ನೀವು ಲೆಫ್ಟ್ ಹ್ಯಾಂಡ್ಗೆ ಧರಿಸ್ಬೇಕಾಗತ್ತೆ. ಈ ಒಂದು ಬ್ರೇಸ್ಲೆಟ್ ಯಾಕಪ್ಪ ಅಂತ ವೈಶಿಷ್ಟ್ಯತೆ ಏನಿದೆ ಇಲ್ಲಿ ಅಂತ ನೋಡ್ತಾರೆ ನೋಡಿ. ಸಿಟ್ರೀನ್ ಸ್ಟೋನ್ ಅಂತಕ್ಕಂಥದ್ದು ಯೆಲ್ಲೋ ಕಲರ್ ಅಲ್ಲಿ ಇದೆ. ಯೆಲ್ಲೋ ಅನ್ನೋದು ಒಂದು ಗುರುವಿನ ಒಂದು ಸಂಕೇತ. ಸಿ ಜಾತಕದಲ್ಲಿ ಗುರು ಅಂತಕ್ಕಂಥದ್ದು ಬಹಳ ಬಲಿಷ್ಠವಾಗಿರ್ಬೇಕು, ಆಗ್ಲೇ ಅಲ್ವಾ ನಮಗೆ ಸಕ್ಸಸ್ಸು, ಎಕ್ಸ್ಪ್ಯಾನ್ಷನ್ ಸಿಗೋದು. ಗುರು ಅಂದ್ರೇನೆ ಸಕ್ಸಸ್, ಎಕ್ಸ್ಪ್ಯಾನ್ಷನ್. ಏನೇ ಮಾಡ್ಬೇಕಂದ್ರೂ ಗುರುವಿನ ಆಶೀರ್ವಾದ ಇಲ್ಲದೆ ಏನೂ ಆಗಲ್ಲ, ಹೌದಾ? ಸೊ ಹಾಗಾಗಿ ಆ ಗುರುವಿನ ತತ್ವ ಹೊಂದಿರ್ತಕ್ಕಂಥ ಈ ಒಂದು ಸಿಟ್ರೀನ್ ಸ್ಟೋನ್, ಈ ಒಂದು ಸ್ಟೋನ್ ಅನ್ನ ನಾವು ಸ್ಟೋನ್ ಆಫ್ ಸಕ್ಸಸ್ ಅಂತಾನು ಕರಿತೀವಿ. ಅಂದ್ರೆ ಈ ಒಂದು ಸ್ಟೋನ್ಗೆ ಏನು ವೈಬ್ರೇಷನ್ ಇದೆ ಅಂದ್ರೆ ನಿಮ್ಗೆ ಆಪರ್ಚುನಿಟೀಸ್ನ ಅಟ್ರಾಕ್ಟ್ ಮಾಡ್ಕೊಡೋದು, ಆ ನಿಮ್ಗೆ ಈ ಅವಕಾಶಗಳು ಹುಡ್ಕೊಂಡು ಬರೋ ಥರ ಮಾಡೋದು. ಓಕೆ, ನಿಮ್ಮಲ್ಲಿ ಏನಾದ್ರೂ ಆ ನಕಾರಾತ್ಮಕ ಶಕ್ತಿ ಇದ್ದು ಲೋ ಕಾನ್ಫಿಡೆನ್ಸ್ ಇದ್ರೆ ಅದನ್ನ ಹೀಲ್ ಮಾಡ್ತಕ್ಕಂಥ ಗುಣಗಳು ಈ ಒಂದು ಸಿಟ್ರೀನ್ ಸ್ಟೋನ್ಗೆ ಇದೆ. ಹಾಗೆ ಮಧ್ಯದಲ್ಲಿ ರುದ್ರಾಕ್ಷಿಯನ್ನ ಹಾಕಿದ್ದೀನಿ. ಯಾಕಪ್ಪ ಅಂತ ಕೇಳ್ಬೋದು ನೀವು. ನೋಡಿ, ಈ ರುದ್ರಾಕ್ಷಿ ಅನ್ನೋದು ಒಂದು ಬೀಜ ಅಲ್ವಾ, ಒಂದು ಮರದಲ್ಲಿ ಬಿಡ್ತಕ್ಕಂಥ ಒಂದು ಬೀಜಗಳು.
ಅಂಡ್ ಈ ಒಂದು ಸಿಟ್ರೀನ್ ಸ್ಟೋನ್ ಇದೆ, ಇದು ಭೂಮಿ ತತ್ವವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಹೇಗೆ ಒಂದು ಬೀಜನ ಒಂದು ಭೂಮಿ ಒಳಗೆ ಹಾಕಿ ಬಿತ್ತನೆಯನ್ನ ಮಾಡಿದ್ರೆ ಅದು ಹೆಮ್ಮರವಾಗಿ ಬೆಳೆಯುತ್ತೆ, ಸಸಿ ನೆಕ್ಸ್ಟ್ ಮರ ಆಗಿ ಬೆಳೆಯುತ್ತೆ, ಅದೇ ತರ ನಿಮ್ಮ ಜೀವನದಲ್ಲೂ ಸಹ ಬೆಳವಣಿಗೆ ಅಂತಕ್ಕಂಥದನ್ನ ಕಾಣ್ತೀರಾ. ಸೊ ಇಲ್ಲಿ ಪೃಥ್ವಿ ತತ್ವ ಮತ್ತೆ ಒಂದು ಸೀಡ್, ಒಂದು ಬೀಜ ಮತ್ತೆ ಒಂದು ಪೃಥ್ವಿ ಮಣ್ಣು ಎರಡು ಎರಡು ಸೇರಿದ್ರೆ ಹೇಗೆ ಒಂದು ಸಸಿ ಒಂದು ಮರ ಆಗಿ ಬೆಳೆಯುತ್ತೆ, ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಒಂದು ಬ್ರೇಸ್ಲೆಟ್ ಅನ್ನ ನಾವು ರೆಡಿ ಮಾಡಿದೀವಿ. ಸೊ ಯಾರಿಗೆಲ್ಲ ಜೀವನದಲ್ಲಿ ಸಕ್ಸಸ್ ಬೇಕು, ಯಾರಿಗೆಲ್ಲ ಬಿಸ್ನೆಸ್ ಅಲ್ಲಿ ನನ್ಗೆ ಗ್ರೋತ್ ಬೇಕು, ಲೈಫಲ್ಲಿ ನಾನು ದೊಡ್ಡ ಹೆಸರು ಮಾಡಬೇಕು ಅಂತಂದ್ರೆ ಮೊದಲನೇದಾಗಿ ನೀವು ಈ ಒಂದು ಬ್ರೇಸ್ಲೆಟ್ನ ತರಿಸ್ಕೊಂಡು ಧರಿಸಿ. ಈ ಒಂದು ಬ್ರೇಸ್ಲೆಟ್ ಅನ್ನ ತಗೊಳಕ ತಗೋಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಅಥವಾ ಕರೆ ಮಾಡಿ ಇದರ ಬೆಲೆ ಎಷ್ಟಾಗುತ್ತೆ, ಡೆಲಿವರಿ ಚಾರ್ಜಸ್ ಎಷ್ಟಾಗುತ್ತೆ ಅಂತ ತಿಳ್ಕೊಳ್ಳಿ. ಈ ಒಂದು ಬ್ರೇಸ್ಲೆಟ್ ನಿಮ್ಮ ಮನೆಗೆ ಡೆಲಿವರಿ ಆಗುತ್ತೆ. ಓಕೆ, ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ವೀಕ್ಷಕರೇ, ತುಂಬಾ ಧನ್ಯವಾದಗಳು. ಮತ್ತೊಮ್ಮೆ ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೇನೆ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.